Fashion design online education ಬರೀ 600 ರೂಪಾಯಿ ಮಾತ್ರ ಸಾಕು. 4 ತಿಂಗಳಲ್ಲಿ ಮನೆಯಲ್ಲೇ ಇದ್ದು ಫ್ರೀ ಟೈಮಲ್ಲಿ ಕಲಿಯಲು ಒಂದು ಸುವರ್ಣ ಅವಕಾಶ ಒದಗಿ ಬಂದಿದೆ. ಇದಕ್ಕೆ ವಯಸ್ಸು ಹಾಗೂ ಎಜುಕೇಷನ್ ಬೇಕಾಗಿಲ್ಲ, ಮನಸ್ಸಿದ್ದರೆ ಸಾಕು. ನಾವು ಇಲ್ಲಿ ಫ್ಯಾಷನ್ ಡಿಸೈನ್ ಆನ್ಲೈನ್ ಮುಖಾಂತರ ಕಲಿಸಿಕೊಡುತ್ತಿದ್ದೇವೆ. ಹಾಗೆ ಕಲಿಸಿಕೊಡುವುದು ಮಾತ್ರವಲ್ಲ, ನೀವು ಬೇರೆಯವರಿಗೆ ರೆಫರ್ ಮಾಡಿದರೆ ನಿಮಗೆ ಬೋನಸ್ ಅಮೌಂಟ್ ಸಿಗುತ್ತದೆ. ರೆಫರ್ ಮಾಡಿದ ನಂತರ ಅವರು ನಮ್ಮಲ್ಲಿ ಜಾಯಿನ್ ಆದ ತಕ್ಷಣವೇ ನಿಮಗೆ ರೆಫರ್ ಬ್ಯಾಲೆನ್ಸ್ ಅಂತ 100 ರೂಪಾಯಿ ಸಿಗುತ್ತದೆ. ಹಾಗೆ 20ಕ್ಕಿಂತ ಅಧಿಕ hand embroidering, ribbon works, mirror works, basic aari sequence, 15 ಥರದ ಸ್ಟಿಚಿಂಗ್ಸ್, ಹಾಗೆ ಡೈಲಿ ರೆಕಾರ್ಡೆಡ್ ಕ್ಲಾಸುಗಳು, ಹಾಗೆ ವಾರದಲ್ಲಿ 2 ದಿನ ಲೈವ್ ಕ್ಲಾಸ್ಗಳು ಇರುತ್ತದೆ. ಹಾಗೆ ಏನಾದರೂ ಡೌಟ್ ಇದ್ದರೆ ಅದನ್ನು ಕ್ಲಿಯರ್ ಮಾಡಲು ವಾಟ್ಸಪ್ ಅಥವಾ ಕಾಲ್ ಮಾಡಬಹುದಾಗಿದೆ. ಕಾಲ್ ಮಾಡಬಹುದಾದ ನಂಬರ್ 8281105094. ಹಾಗೆ ಸ್ಕ್ರೀನ್ ಮೇಲೇನು ನಂಬರನ್ನು ಕೊಟ್ಟಿದ್ದೇವೆ, ಚೆಕ್ ಮಾಡ್ಕೋಬೋದು. ತಕ್ಷಣವೇ ಕಾಲ್ ಇಲ್ಲವಾದಲ್ಲಿ ವಾಟ್ಸಪ್ ಮಾಡಿ. ಅವಕಾಶ ಕಳೆದುಕೊಳ್ಳಬೇಡಿ, ಸದುಪಯೋಗಿಸಿಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಹಾಗೂ ರಿಲೇಟಿವ್ಸಿಗೆ ಶೇರ್ ಮಾಡಿ. Thank you.